ಅವ್ರು ಯಾರು ಹೆಸರಿಟ್ಟರು we should thank him, Abhimanyu ಅಂತ. ಆ ಆನೆ ನಾನು ಲೈಫಲ್ಲಿ it must have saved more than hundreds of people. Sir ಏನು ಸರ್ ಈ ಆನೆ ಓಡೋಗ್ಬಿಟ್ರೆ? ಓಡ್ಬಿಡ್ತಾವೆ ಆನೆ. ಒಂದು ಸರಿ ಏನಾಯಿತು, tiger jumped up to ಮಾವುತ ಈ ಆಪ್ರೇಷನಲ್ಲಿ. ಅನ್ಫಾರ್ಚುನೇಟ್ಲಿ ಅಭಿಮನ್ಯು ಟ್ರ್ಯಾಂಕ್ಯುಲೈಸ್ ಆಯಿತು. ಯಾರು ಹೇಳ್ಬೇಕು ಟ್ರ್ಯಾಂಕ್ಯುಲೈಸ್ ಆಗಿದೆ ಅಂದರೆ? ಡಾಕ್ಟ್ರ್ ಹೇಳ್ಬೇಕು. ಡಾಕ್ಟ್ರ್ ಹೇಳಿಲ್ಲ, ಜನನೇ ಹೇಳ್ತಾ ಇದ್ದಾರೆ. ಆಯಿತು, ಹೊಡೆದ್ರು ಸರ್, ಹೊಡೆದ್ರು ಸರ್, ಆಯಿತು, ಅದು ಬಿದ್ದಿಲ್ಲ. ಟ್ರ್ಯಾಂಕ್ಯುಲೈಸ್ ಆದಮೇಲೆ ಹುಲಿ ಅಂದ ತಕ್ಷಣ ಬಿದ್ದೋಗಲ್ಲ ಅದು, it takes time. So ಆಯಿತು, it took around 6-7 minutes. ಬರ್ತಾಯಿದೆ, ಅಲ್ಲೂ ಬರ್ತಾಯಿದೆ ಹುಲಿ, ಇಲ್ಲೂ ಬರ್ತಾಯಿದೆ ಹುಲಿ, ಜನ ಓಡ್ತಾ ಇದ್ದಾರೆ. ಸ್ವಲ್ಪ ನೀವು ಎಡವುದ್ರೂ you will get bad name and you will be penalised. ಇತ್ಲಾಗಿ ಹಿಡಿದ್ರೂ ಕಷ್ಟ, ಹಿಡಿದಿದ್ರು ಕಷ್ಟ, ಜನ ನಿಮ್ಗೆ ಈ ಕಡೆ ನಿಮ್ಗೆ ಬೈತಾ ಇರ್ತಾರೆ. ಸೊ ಆಯಿತು, ಅದು ಸೈಟ್ ಆಯಿತು ಅಂತ ಇಟ್ಕೊಳ್ಳಿ. ನೀವು ಪ್ಲ್ಯಾನಿಂಗ್ ಇಲ್ಲದೆ ಇದ್ದರೆ ಏನೂ ಮಾಡಲಿಕ್ಕಾಗಲ್ಲ. Planning is search, capturing a tiger in a very dense area, it is just like searching a needle in haystack. ನಮ್ಮ ಹುಲ್ಲಿನ ಬಣವೆ ಇರ್ತಾವಲ್ಲಪ್ಪ, ಅಲ್ಲಿ ನೀವು ಸೂಜಿಯಲ್ಲಿ ಹಾಕ್ಬಿಟ್ಟು ಹುಡುಕಪ್ಪ ಅಂದಂಗೆ ಆಗ್ತದೆ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಇದರಲ್ಲಿ ಸ್ವಲ್ಪ ಟ್ರ್ಯಾಕರ್ಸ್ ಅಂತ ಕರೀತಾರೆ ಕೆಲವು ಜನ, ಅದಕ್ಕೆ ಸ್ಪೆಷಲೈಸ್ಡ್. ಎಲ್ಲಿ ನಮ್ಮ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಮತ್ತು ನಮ್ಮಲ್ಲೂ ಕೂಡ ಕೆಲವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ. ಹುಲಿ ಹೆಜ್ಜೆ ನೋಡ್ತಾರೆ, ಇತ್ಲಾಗ ಹೋಗಿದೆ, ಇತ್ಲಾಗ ಹೋಗಿದೆ, ಇಲ್ಲೇನೋ ಅಡ್ಡಾಡ್ತಾ ಇದೆ, ಇಲ್ಲೇ ಕಾಣ್ತಾ ಇದೆ, ಅದೇ ಟೈಗರಾ ಬೇರೆದಾ, ಜೊತೆಗೆ ಮರಿ ಇದೆಯಾ ಇಲ್ವ, ಎಲ್ಲ ಇಂಥವನ್ನೆಲ್ಲ ಹೇಳ್ತಾರೆ. I am telling people who are not much educated, they are experienced people. So ಅವ್ರನ್ನೂ ಕರೆಸಿದ್ವಿ ನಾವು ಒಂದು 6 ಜನನ. ಅವರು ನೋಡಿಬಿಟ್ಟು ಹೌದು ಇದು ಇಲ್ಲಿದೆ, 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 ಇಲ್ಲಿದೆ ಅಂತ ಹೇಳ್ತಾರೆ. ಅವ್ನು ಮರ ಹತ್ತಿ ನೋಡ್ತಾನೆ, ಅದೇನೇನೋ ನೋಡ್ತಾನೆ, ಆ ಸಿಮ್ಟಮ್ಸ್ ಗೊತ್ತಾಗ್ತದೆ. ಸ್ವಲ್ಪ ಅದು ಅವಾಗವಾಗ ಆವಾಜ್ ಮಾಡ್ತಾ ಇರ್ತದೆ, ಕಾಣಲ್ಲ ನಿಮಗೆ, ಆವಾಜ್ ಮಾಡ್ತಾ ಇರ್ತದೆ. ಸೊ ಆನೆಗಳು ಕೂಡ ಕೆಲವು ಆನೆ ಹುಲಿ ಹತ್ರಕ್ಕೆ ಹೋಗಲ್ಲ, ಹೆದರ್ತವೆ. ಇನ್ನು Arjuna used to go anywhere, used to go. ಆಮೇಲೆ ನಮ್ಮ Abhimanyu, number 1 elephant in our state, state in country. ಅವ್ರು ಯಾರು ಹೆಸರಿಟ್ಟರು we should thank him, Abhimanyu ಅಂತ. ಆ ಆನೆ ನಾನು ಲೈಫಲ್ಲಿ it must have saved more than hundreds of people.
ಟಾಪ್ ಆಫೀಸರ್ಸ್, ಡಾಕ್ಟರ್ಸ್ ಒಂದು ಸಾರಿನೂ ಹಿಂದೆ ಹೆಜ್ಜೆ ಹಾಕಿದ್ದು ನೋಡಿಲ್ಲ. ಅದು ಅಭಿಮನ್ಯುವನ ಬಗ್ಗೆನೇ ಬೇಕಾದ್ರೆ you can write stories, so many stories. But name ನೋಡಿ, ಯಾರೋ ಒಬ್ರು ಇಟ್ಟಿದ್ದಾರೆ ಅಭಿಮನ್ಯು ಅಂತ ಇಟ್ಟರು.
ಹೆಸರಿಟ್ಟಿದ್ದಕ್ಕೆ ಅವ್ನು ಹೆದರ್ಕೋತಾನ, ಅವ್ನು ಇರೋದೇ ಹೆಸರಿಟ್ಟು.
ಹಾಂ
It's like that.
ಈ ಅವನೊಬ್ಬ ಇದ್ದ ಅಂತಂದರೆ ಇವ್ರಿಗೂ ಅಷ್ಟೇ, ಡಾಕ್ಟ್ರುಗಳಿಗೂ ಅಷ್ಟೇ. ಬೇರೆ ಯಾವುದಾದ್ರು ಆನೆ ಕಳಿಸಿದ್ರೆ ಡಾಕ್ಟ್ರಿಗೆ ಹೆದರ್ಕೋತಾರೆ, ಸರ್ ಏನು ಸರ್ ಆನೆ ಓಡೋಗ್ಬಿಟ್ರೆ ಓಡ್ಬಿಡ್ತಾವೆ ಆನೆ. ಒಂದು ಸರಿ ಏನಾಯಿತು, tiger jumped up to ಮಾವುತ ಈ ಆಪ್ರೇಷನಲ್ಲಿ. ಅನ್ಫಾರ್ಚುನೇಟ್ಲಿ ಅಭಿಮನ್ಯು ಇರಲಿಲ್ಲ, ಬೇರೆ I don't remember the name of the elephant, ಆ ಆನೆ ಇತ್ತು. ಹಿಂದಕ್ಕೆ ಬಂತು, ಅದು ಓಡಲಿಲ್ಲ, ಬಟ್ ಹಿಂದಕ್ಕೆ ಬಂದ್ಬಿಡ್ತದು. ಆಮೇಲೆ ಹೆದರ್ಕೊಳ್ತು. So then doctor decided will go by Abhimanyu to the nearest spot, ಆ ಸ್ಪಾಟ್ ಹತ್ರ. ಆವಾಗಲೂ ಜಂಪ್ ಮಾಡ್ತು ಟೈಗರ್. ಬರೀ ಇಷ್ಟು ಇಷ್ಟು ಮಾತ್ರ ಕಾಣ್ತಾ ಇದೆ ಜಂಪ್ ಮಾಡೋದು. ಆ ಆನೆ ಇಷ್ಟು ಅಲ್ಲಾಗಿದೆ, ಮಾವುತನ ತಲೆ, ಕಾಲು ಮತ್ತು ತಲೆ ಮಾತ್ರ ಕಾಣ್ತಾ ಇದೆ ದೂರದಿಂದ. ಜನ ಸುತ್ತಲೂ ಇದ್ದಾರೆ, including MLA is there, Niranjan Kumar ಇದ್ದರು ಇದರಲ್ಲಿ, MLA ಅವಾಗ, ಗುಂಡ್ಲುಪೇಟೆ MLA. But ನಮ್ಮ PCCFಗಳು ಇದ್ದಾರೆ, ಎಲ್ಲ ಇದ್ದಾರೆ. ಈಗ ಟ್ರ್ಯಾಂಕ್ಯುಲೈಸ್ ಮಾಡಬೇಕು, ಯಾರೋ ಒಬ್ಬರು ಓಡಿದ್ರು, ಹಾಂ ಟ್ರ್ಯಾಂಕ್ಯುಲೈಸ್ ಆಯಿತು ಅಂದರು. ಯಾರು ಹೇಳ್ಬೇಕು ಟ್ರ್ಯಾಂಕ್ಯುಲೈಸ್ ಆಗಿದೆ ಅಂದರೆ? ಡಾಕ್ಟ್ರ್ ಹೇಳ್ಬೇಕು. ಡಾಕ್ಟ್ರ್ ಹೇಳಿಲ್ಲ, ಜನನೇ ಹೇಳ್ತಾ ಇದ್ದಾರೆ, ಆಯಿತು ಹೊಡೆದ್ರು ಸರ್, ಹೊಡೆದ್ರು ಸರ್, ಆಯಿತು. ಅದು ಬಿದ್ದಿಲ್ಲ. See, when you are aiming at it from an elephant back, ನೀವು ಕರೆಕ್ಟಾಗಿ ಅದು ಏನಾಯಿತು, ಈ ಬುಷ್ಗಳೆಲ್ಲ ಬೆಳ್ಕೊಂಡಿದ್ವಲ್ಲ ಇವು, ಲಂಟಾನ ಕಡ್ಡಿ ಅವು ಇವೆಲ್ಲ, ಲಂಟಾನ ಕಡ್ಡಿನೇ ಅಷ್ಟು ಎತ್ತರ ಇರ್ತವೆ. ಸೊ ಅದಕ್ಕೂ ಹೊಡಿತು, ಶಬ್ದ ಬಂತಿಲ್ಲ, ಡಬ್ ಅಂತ, ಅಲ್ಲಿಗೆ ಬಿದ್ದಿಲ್ಲ.
ಅಲ್ಲಿಗೆ ಬಿಟ್ಟು ಟಾರ್ಗೆಟ್.
ಬಿತ್ತು ಬಿತ್ತು, ನಿಮ್ಮ TVಯಲ್ಲೆಲ್ಲ ಫ್ಲ್ಯಾಶ್ ಆಗ್ತಾಯಿದೆ, ಟೈಗರ್ ಹ್ಯಾಸ್ ಬಿನ್ ಟ್ರ್ಯಾಂಕ್ಯುಲೈಸ್ಡ್ ಅಂತ. ನಾವೆಲ್ಲ ಅಲ್ಲೇ ಇದ್ದೀವಿ. ನನಗೆ ಮೆಸೇಜ್ ಬರ್ತದೆ, ಸರ್ ಆಯ್ತಂತೆ ಸರ್, ಕಂಗ್ರ್ಯಾಚುಲೇಷನ್ ಸರ್. ಇಲ್ಲಪ್ಪ ಆಗಿಲ್ಲ, ನಾನು ಇಲ್ಲೇ ಇದ್ದೀನಿ ಅಂತ ನಾನು. ಸೊ ಫಾರ್ಚುನೇಟ್ಲಿ ಅನದರ್ 25-30 ನಿಮಿಷ ಆದಮೇಲೆ ಇನ್ನೊಬ್ಬ ಡಾಕ್ಟ್ರು, 3 ಜನ ಡಾಕ್ಟ್ರು ಇದ್ದರು. ಇಲ್ಲಿ ಡಾಕ್ಟರ್ ನಾಗರಾಜ್ ಅಂತ ನಿಮ್ಗೆ ಗೊತ್ತಿರಬೇಕು, ಅವರೊಬ್ಬರು, ಡಾಕ್ಟ್ರ್ ಮುಜೀಬ್ ಅಂತ, ಆಮೇಲೆ ಇನ್ನೊಬ್ಬರು ಡಾಕ್ಟರ್ ನವೀನ್ ಅಂತ. ಸೊ ಇಷ್ಟು ನವೀನ್ ಅಲ್ಲ, is also Muslim, Mansoor ಅಂತ, 3 ಜನ ಇದ್ದರು. ಸೊ ಅದರಲ್ಲಿ ಮುಜೀಬ್ ಒಂದು ಸರಿ ಹೊಡೆದ್ರು, ನಾಗರಾಜ್ ಅವರು ಒಂದು ಸರಿ ಹೊಡೆದ್ರು. ಅಲ್ಲಿ ಅಲ್ಟಿಮೇಟ್ಲಿ they ಟ್ರ್ಯಾಂಕ್ಯುಲೈಸ್ ಆಯಿತು ಅಂತ ಆಯಿತು. ಟ್ರ್ಯಾಂಕ್ಯುಲೈಸ್ ಆದಮೇಲೆ ಹುಲಿ ಏನು ತಕ್ಷಣ ಬಿದ್ದೋಗಲ್ಲ ಅದು, it takes time. See, depending upon the injecting ಏನು ಮೆಡಿಸನ್ನು, ಬ್ಲಡ್ ಫ್ಲೋ, ಬ್ಲಡ್ ಸಿಸ್ಟಮ್ಗೆ ಎಲ್ಲ ಎಂಟ್ರ್ ಆಗೋವರೆಗೂ ಅದು ಹಂಗೆ ಇರುತ್ತೆ. ಫಾರ್ಚುನೇಟ್ಲಿ ಅನ್ಫಾರ್ಚುನೇಟ್ಲಿ ನಿಮ್ಗೆ ಏನಾದ್ರು ಅದು ಸೂಪರ್ಫಿಷಿಯಲ್ ಇದಾಗಿದ್ದರೆ ಅದು ಟ್ರ್ಯಾಂಕ್ಯುಲೈಸ್ ಆಗಲ್ಲ.
ಸೊ ಆಯಿತು, it took around 6-7 minutes. ಬರ್ತಾಯಿದೆ, ಅಲ್ಲೂ ಬರ್ತಾಯಿದೆ ಹುಲಿ, ಇಲ್ಲೂ ಬರ್ತಾಯಿದೆ ಹುಲಿ, ಜನ ಓಡ್ತಾ ಇದ್ದಾರೆ. ಆಯಿತು. ಸೊ ಅಷ್ಟೊತ್ತಿಗೆ ಆನೆಗಳೆಲ್ಲ ತಗೊಂಡೋಗಿ ಇದು ಮಾಡಿ ಅದು ಎಲ್ಲಿ ಬಿದ್ದಿತ್ತೋ, ಇವು ಟ್ರ್ಯಾಕರ್ಸ್ ಮೇಲೆ ಇರ್ತಾರಲ್ಲ, ನೋಡ್ತಾರೆ. ಓ, ಅಲ್ಲಿ ಹೋದ ತಕ್ಷಣ ಏನು ಅದು ಯಾವ ಥರ ಹುಲಿ ಒಂದು ಸರಿ ಟ್ರ್ಯಾಂಕ್ಯುಲೈಸ್ ಆದಮೇಲೆ ಎಷ್ಟು ನಿಮಿಷದೊಳಗೆ ಅದನ್ನು ವಾಪಸ್ ತರಬೇಕು ಅನ್ನೋದು ಇರ್ತದೆ. ಇಲ್ಲ ಸತ್ತೋಗ್ಬಿಡ್ತಾವೆ. ರಿವೈವ್ ಮಾಡಬೇಕು, ರಿವೈವ್ ಆನ್ ಅಂತ ಕರಿತೀವಿ ನಾವು ಆ ಮೆಡಿಸನ್. ಸೊ ಆ ಹುಲಿ ಹೊಡೆದ ಮೇಲೆ ಎಲ್ಲರೂ ನಾವು ರೆಡಿಯಾಗಿರ್ತೀವಿ, ಅದು ಹೆಂಗೆ ಎತ್ಕೊಂಡು ಹೋಗ್ಬೇಕು, ನಮ್ಮ ವೆಹಿಕಲ್ ಎಲ್ಲಿರಬೇಕು, ಕ್ಯಾರಿಯಿಂಗ್ ವೆಹಿಕಲ್ ಎಲ್ಲಿರಬೇಕು, all these things we will well planning ಇರಬೇಕು. ಇದಕ್ಕೆ ಯಾರು ಇರಬೇಕು ವೆಹಿಕಲ್ ಹತ್ರ ಅಂತ ಅವರನ್ನು ನೀವು ಎಲ್ಲೂ ಇಲ್ಲಿ ಉಪಯೋಗಿಸ್ಕೋಬಾರ್ದು. ಅವ್ರ ಕೆಲಸ ಏನು, ಹುಲಿ ಬಿದ್ದ ಮೇಲೆ ತಗೊಂಡೋಗ್ಬೇಕು, ಸೀದಾ ತಗೊಂಡೋಗಿ ವೆಹಿಕಲಲ್ಲಿ ಹಾಕಬೇಕು. ಆಮೇಲೆ ರೂಲ್ಸ್ ಪ್ರಕಾರ ನಾವು ಬಟ್ಟೆ ಕಟ್ಟಬೇಕು ಕಣ್ಣಿಗೆ, ಹುಲಿ ಕಣ್ಣಿಗೆ. ಅದು ಟ್ರ್ಯಾಂಕ್ಯುಲೈಸ್ ಆದಮೇಲೆ ಕಣ್ಣು ಡ್ರೂಪ್ ಆಗ್ಬಿಡುತ್ತೆ ಹಿಂಗೆ, ಇದಿರಲ್ಲ. ಸೊ ಅದನ್ನು ನಮ್ಮ NTCA ಗೈಡ್ಲೈನ್ಸಲ್ಲಿ ಯಾವ ಥರ ಹುಲಿನ ತಗೊಂಡೋಗ್ಬೇಕು ಅನ್ನೋದನ್ನು ಹೇಳಿದ್ದಾರೆ. ಅದರಲ್ಲಿ ಬಟ್ಟೆ ಕಟ್ಟೋದು ಒಂದು ಇಶ್ಯೂ ಆಯಿತಾ. ನಮ್ಮವರು ಬಟ್ಟೆ ಎಲ್ಲಪ್ಪ ಅಂತೀನಿ, ಬಟ್ಟೆ ಇಲ್ಲ. ಆ ಟೈಮಲ್ಲಿ ಏನು ಮಾಡ್ತೀರಾ? Thousands of people are here. ನೀವು ತಗೊಂಡೋಗ್ಲಿಲ್ಲ ಅಂದರೆ ಒಬ್ಬೊಬ್ಬನ ಒಂದೊಂದು ಕೈ ಮುಟ್ಟಿ ಹಿಂಗೆ ಹೊಡಿ, ಎಲ್ಲರೂ ಶೂರ್ರೆ, ಎಲ್ಲರೂ ಹೊಡಿಯೋರೆ ಇದು. ಸೊ ಅದು ಹುಲಿಗೆ ಏನಾರು ಆದರೆ all of us will be responsible. So ಆ ಟೈಮಲ್ಲಿ ಇವನು ಬಟ್ಟೆ ಯಾವುದೋ ಪಾಪ ಫಾರ್ಚುನೇಟ್ಲಿ ಆ ಪಂಚನ ಏನೋ ಒಂದು ಅರ್ಧ ಅಲ್ಲಿ ಯಾವುದೋ ಹಳೇ ಪಾಪ ಒಬ್ಬರು ಹಾಕ್ಕೊಂಡಿದ್ದೆ ನೋಡಿ. See, that's a great thing. ಹಿಂಗೆ ಕಟ್ಟದ ಅದು ಆದ್ರೂ ಅದು ಅಷ್ಟು ಪಕ್ಕ ಆಗಲಿಲ್ಲ. ನಾವೊಂದು ಬ್ಲ್ಯಾಕ್ ಬಟ್ಟೆನೇ ಇಟ್ಟಿರ್ತೀವಿ ಅದಕ್ಕೆ ಅಂತಲೇ. ಸೊ ಆ ಬಟ್ಟೆ ಇಟ್ಕೊಂಡವನು ಯಾರು ಎಲ್ಲೋದ ಆ ಟೈಮಲ್ಲಿ ಸಿಕ್ಕಲಿಲ್ಲ. ಬಟ್ ಏನೋ ಒಂದು ಮಾಡಿ ಒಂದು ಬಟ್ಟೆ ಕಟ್ಟಿ ತಗೊಂಡೋಗಿ ಹಾಕಿದ್ವಿ. ಹಾಕಿದ ತಕ್ಷಣ ನಾವು ಅಲ್ಲಿ ಒಂದು ಡಿಮ್ಯಾಂಡ್ ಬರುತ್ತೆ, ಅದೇ ಹುಲಿ ಹಿಡ್ದಿದ್ದೀರಾ ಬೇರೆ ಹಿಡ್ದಿದ್ದೀರಾ, ಅದೇನಾ ನಾವು ನೋಡಬೇಕು, ತೋರಿಸ್ಬೇಕು.
ಏನ್ ಗ್ಯಾರಂಟಿ ಅದೇನಾ?
ಆವಾಗ ಇನ್ಚಾರ್ಜ್ ಫಾರೆಸ್ಟ್ ಮಿನಿಸ್ಟ್ರು CC Patil ಅವರಿದ್ದರು. He was incharge forest minister before Anand Singh. So ಅವರು ಎಲ್ಲೋ ಇಲ್ಲೆಲ್ಲ ಸುತ್ತೂರಿಗೇನೋ ಬಂದಿದ್ರೇನೋ ಆ ಟೈಮಲ್ಲಿ. ಹಾಂ, ನಾನು ಬರ್ತಾಯಿದ್ದೀನಿ ಆಪ್ರೇಷನ್ಗೆ, ನೀವು ಆ ಜಂಗಲ್ ಲಾಡ್ಜಲ್ಲಿ ಇಟ್ಬಿಡಿ, ಬಂಡೀಪುರದಲ್ಲಿ ನಮ್ಮದೊಂದು ಜಂಗಲ್ ಲಾಡ್ಜ್ ಇದೆ, ಜಂಗಲ್ ಲಾಡ್ಜ್ ಅಲ್ಲಿ ಇಟ್ಕೊಂಡಿರಿ ಅಂತ. ನಾವು ಜಾಸ್ತಿ ಹೊತ್ತು ಇಟ್ಕೊಳ್ಳೋಂಗಿಲ್ಲ, ರಿವೈವ್ ಆಗಬೇಕು. ಸೊ ನಾವೇನು ಮಾಡಿದ್ವಿ, ಜನಗಳು ಯಾರೀಗ we told, ಆಯ್ತಪ್ಪ ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ಎಲ್ಲರಿಗಂತೂ ಬಿಡಲ್ಲ, 8 ಜನ ನೀವು ನೋಡಿ, ಅದೇ ಹುಲಿ ಆಗಿದ್ದರೆ ಇದು. ನಾವು ಅಷ್ಟರಲ್ಲೇ we have to send the photograph to Bengaluru and he has to confirm it is the same tiger.
Correct.
ಹೊಡೆದಿದ್ದೀವಿ, ಇದಾಗ್ತಾಯಿದೆ, ಬೆಂಗಳೂರಿಗೆ ಫೋಟೋ ಕಳಿಸಿದಾರೆ ಒಬ್ಬರು, ಅದಕ್ಕೊಂದು ಟೀಮ್ ರೆಡಿ ಇರಬೇಕು. ನಾನು ಹೋಗಿ ಫೋಟೋ ತೆಗಿಯೋಕ್ಕಾಗಲ್ಲ ಅಲ್ಲಿ.
ಅದಕ್ಕೆ ಅಂತಾನೆ.
ಅದಕ್ಕೆ see, this is the team which will be coordinating with Bengaluru office and getting the confirmation that it is the same tiger ಅಂತ. ಸೊ ಅಲ್ಲಿಗೆ ಕಳಿಸ್ತೀವಿ ನಾವು. ಅಲ್ಲಿಂದ ನಮಗೂ ಭಯ, ಏನು ಭಯ, ಯಾವುದಪ್ಪ ನಾವು ಹೊಡೆದಿದ್ದೀವಿ, ಈಗ ಅದೇ ಟೈಗರ ಇಲ್ವಾ ನಮಗೂ. See, we'll also be very uncertain at the apparent part of it unless the confirmation comes from them. So ಬಂದ್ಬಿಡ್ತದೆ, ಕನ್ಫರ್ಮ್ ಆಯಿತು, ಇದೇ ಟೈಗರ್ ಅಂತ. ರಿವೈವ್ ಮಾಡಬೇಕು. ಡಾಕ್ಟ್ರುಗಳು ಸಪ್ರೇಟ್ ಸ್ವಲ್ಪ ಜಾಗ ಬೇಕಲ್ಲ ಅದಕ್ಕೆ, ನೀರು ಹಾಕ್ತಾ ಇರ್ತಾರೆ, ಟೆಂಪ್ರೇಚರ್ ರೈಸ್ ಆಗ್ತಾ ಹೋಗ್ತದೆ. ನೀವು ಆ ಮೆಡಿಸನ್ ಹಾಕಿದ ತಕ್ಷಣ ಎಷ್ಟೋ ಆನೆಗಳು ಸಾಯೋದಾಗಲಿ ಅಥವಾ ಇವು ಪ್ರಾಣಿಗಳು ಸಾಯೋದಾದರೆ ನಮ್ಗೆ ಸರಿಯಾಗಿ ಅಸೆಸ್ಮೆಂಟ್ ಮಾಡದೆ ನಾವೇನಾದ್ರು ಒಂದು 2 ml ಜಾಸ್ತಿ ಕೊಟ್ಬಿಟ್ರೆ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಸತ್ತೋಗ್ಬಿಡುತ್ತೆ. So we should be very careful, ಭಾಳ ಕೇರ್ಫುಲ್ ಆಪ್ರೇಷನ್ ಇದು. ಸುಮ್ಮನೆ ಮನ್ಸಿಗೆ ಬಂದಂಗೆ ಇದು ಮಿಸ್ ಆಯಿತು, ಅದನ್ನು ನೋಡ್ಕೋಬೇಕು ನಾವು. ಅರ್ಲಿಯರ್ ಮಿಸ್ ಆಗಿದೆಯಾ, ಸ್ವಲ್ಪ ತಗಲಿದೆಯಾ, ಆ ಸಿರಿಂಜ್ ಇದೆಯಾ, ಇವೆಲ್ಲ ನೋಡ್ಕೋಬೇಕಾಗುತ್ತೆ ಆಪ್ರೇಷನಲ್ಲಿ.
ನೋಡಿ, ಡೋಸೇಜ್ ಸೆಕೆಂಡ್
ಸೆಕೆಂಡ್ ಡೋಸೇಜ್ ನಾವು ಅಷ್ಟು ಕೊಡಬೇಕಾ, ಈ ಥರದ್ದು ಸುಮಾರು ಇನ್ಸ್ಟೆನ್ಸ್ ಆಗಿದೆ ನಮಗೆ. ಸೆಕೆಂಡ್ ಡೋಸೇಜನ್ನ ಇಂಟೆನ್ಷನಲಿ ಕಡಿಮೆ ಕೊಡ್ತೀವಿ, ಅಲ್ಲಿಗೂ ಒಂದೊಂದು ಸರಿ ಅದು ಇದಾಗಲ್ಲ. ಥರ್ಡ್ ಡೋಸೇಜ್ ಕೊಡುವಂಥ ಸ್ಥಿತಿ ಬರುತ್ತೆ. ಸೊ ಸಮ್ಟೈಮ್ಸ್ ಎಲ್ಲ ಆದಮೇಲೂ ನಮ್ಮ ಮೆಡಿಸನ್ನೇ ಮುಗಿದೋಯ್ತು ಅಂತಾರೆ. So see, some operations have been stopped because of no medicine. ಅಂದರೆ ನೀವು ಡೆಫಿನೆಟಾಗಿ ಹೇಳೋಕ್ಕಾಗಲ್ಲ ನಾನು ಹೊಡೆದೇ ಹೊಡಿತೀನಿ. ನಾವೇನು ಅಂಥ ಸ್ಮಾರ್ಟ್ ಇದರಿದ್ದ ನಮ್ಮಲ್ಲಿ ಒಬ್ಬ ವೆಂಕಟೇಶ್ ಅಂತ ತೀರ್ಕೊಂಡ, ನಿಮ್ಗೆ ಗೊತ್ತಿರ್ಬೇಕು, ಅರ್ಜುನ ಅಲ್ಲ, ವೆಂಕಟೇಶ್ ಅಂತ ಹಾಸನದಲ್ಲಿ ಒಬ್ಬ ಒಂದು ಆನೆ ಹೊಡೆದು ಸತ್ತೋದ. He was there for 32 years ನಮ್ಮ ಜೊತೆ. ಆನೆ ಹಿಡಿಯೋದ್ರಲ್ಲಿ, ಹುಲಿ ಹಿಡಿಯೋ ಆಪ್ರೇಷನ್ಸ್ ಎಲ್ಲ ನಾವು ಅವನ್ನ ತಗೊಳ್ತಿದ್ವಿ. ಇಲ್ಲಿ ಒಬ್ಬ ಇವನಿದ್ದಾನೆ, ಅವನ ಹೆಸರು ವೆಂಕಟೇಶು, ಇಲ್ಲಿ ಈಗಲೂ ಇದ್ದ ನಾವು. So I don't forgot that name. So ಇವರೇ ಮೇಜರ್ ಶೂಟರ್ಸು. ಡಾಕ್ಟ್ರುಗಳು ಕೆಲವು ಸರಿ ಹೊಡಿತಾರೆ. I mean, ನಾವು ಡಾಕ್ಟರ್ಸ್ ಇರಲೇಬೇಕಲ್ಲ, we have to tell. So ಅದಾಯಿತು. ಅದು ಕಡೆಗೆ ರಿವೈವ್ ಆಯಿತು. Minister came, this select group of people went. Some said yes, yes, it is the same, some were not satisfied. ಏನು ಮಾಡ್ತೀರಾ? ಆಯ್ತಪ್ಪ, ಇನ್ನೇನು ಮಾಡ್ತೀರಾ ನೀವು? ನಮ್ಮದೊಂದು ವೆಹಿಕಲ್ ಕೊಡ್ತೀವಿ, ಈ ಹುಲಿನ ತಕ್ಷಣ ನಾವು ಇದಕ್ಕೆ ಎಂಥದ್ದು ಕೂರ್ಗಳ್ಳಿಗೆ ತಗೊಂಡು ಹೋಗಬೇಕು ಅಂತ ಆದೇಶ ಆಯಿತು. ಎಲ್ಲ ವಿತಿನ್ ಸೆಕೆಂಡ್ಸ್ ಆಗ್ತದೆ. ಕೂರ್ಗಳ್ಳಿಗೆ ತಗೊಂಡೋಗಿ ಬಿಡಬೇಕು ಅಂತ ಆದೇಶ ಆಯಿತು. ಸೊ ಕೂರ್ಗಳ್ಳಿಗೆ ತಗೊಂಡು ಹೋಗ್ತೀವಿ ನಾವು, ಇಲ್ಲಿ ನಾವು ಪುನಃ ತೋರ್ಸೋಕ್ಕಾಗಲ್ಲ, ನೀವು ಕೂರ್ಗಳ್ಳಿಗೆ ಬನ್ನಿ. ಆಯ್ತು ಸರ್, ಆಯ್ತು ಸರ್ ಅಂತೇಳಿ ಕೆಲವರು ಬರ್ತಾರೆ, ನಡ್ರಿ ಸರ್ ಹೋಗೋಣ ಬರ್ತೀವಿ ನಾವು ಅಂತ ಬಂದರು. ಅವ್ರಿಗೊಂದು ವೆಹಿಕಲ್ ಕೊಟ್ಟು ಕರ್ಕೊಂಡು ಹೋಗ್ಬೇಕು ನಾವು, ನೀವು ಬನ್ನಿ ನೀವು ಅಂತ ಹೇಳೋಕ್ಕಾಗಲ್ಲ. Everybody will be speaking in a very different mood. So ಆಯಿತು, ತಗೊಂಡೋದ್ರು.
ಅಲ್ಲಿ ಕೂರ್ಗಳ್ಳಿಗೆ ಬಿಟ್ಟ ಕೂಡಲೇ it was very alert. ಆವಾಗ ಇವರಿದ್ದರು, ಕುಲಕರ್ಣಿ ಅಂತ ಝೂನಲ್ಲಿದ್ದರು, BP Ravi ಸಾಹೇಬರು ವಾಸ್ the chief. So ತಗೊಂಡೋಗ್ಬಿಡಿ, ಅವರು ಪರ್ಮಿಷನ್ ತೊಗೋಬೇಕು ನಾವು, because you cannot simply catch an animal and bring it to the zoo. ಹಂಗಲ್ಲ, ಝೂ ಅಡ್ಮಿನಿಸ್ಟ್ರೇಷನ್ನೇ ಬೇರೆ. ಇದು it is govern by Central Zoo Authority, not directly under forest department. So ಅವ್ರಿಗೆ ಕೇಳಬೇಕು, ಯಾಕೆಂದರೆ ಅವ್ರಿಗೂ ಊಟ ಮತ್ತೊಂದು ಸ್ಪೇಸು ಎಲ್ಲ ಇರಬೇಕಲ್ಲ. ಈಗ ನಾಳೆ ಒಂದು ಹುಲಿ ಸಾಕಲಿಕ್ಕೆ ಪ್ರತಿ ವರ್ಷ ನಮಗೆ 5 ಲಕ್ಷ ಕೊಡಿ ಅಂತಾರೆ, ಎಲ್ಲಿಂದ ಕೊಡ್ತೀರಿ ನೀವು? ಸೊ ಅದಕ್ಕೆ ಗೌರ್ಮೆಂಟಿಂದ ಸ್ಯಾಂಕ್ಷನ್ ತಗೋಬೇಕು. ನಾವು ಹಿಂದೆ ಹಿಡಿದು ಬಿಟ್ಟಿರೋದಕ್ಕೆ ನಾವು ಕೊಟ್ಟಿರಲ್ಲ, ಅಥವಾ ಈ ಪದ್ಧತಿ ಇರಲ್ಲ, ನಾವು ಕೊಡ್ತೀವಿ ಅಂತ ಹೇಳಿರ್ತೀವಿ, ದುಡ್ಡು ಕೊಟ್ಟಿರಲ್ಲ, ಆಮೇಲೆ ದುಡ್ಡು ಬಂದಿರೋಲ್ಲ. ಸೊ ಈ ಥರ ಪರಿಸ್ಥಿತಿನಲ್ಲಿ ಅಲ್ಲಿ ಕೆಲವು ಸಾರಿ ಈವನ್ ಇವರು ನಮ್ಮ ಮೆಂಬರ್ ಸೆಕ್ರೆಟರಿಯವರು ತರಬೇಡ್ರಿ ಅಂದ್ಬಿಡ್ತಾರೆ.